ಬಿ ಸರೋಜಾ ದೇವಿ ಅವರು ಮಣ್ಣಲ್ಲಿ ಮಣ್ಣಾದ್ರು. ಚನ್ನಪಟ್ಟಣದ ದಶಾವರ ತಮ್ಮ ಒಂದು ಹುಟ್ಟೂರಿನಲ್ಲಿ ತಾಯಿಯ ಒಂದು ಸಮಾಧಿಯ ಪಕ್ಕದಲ್ಲಿಯೇ ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಸರೋಜಾ ದೇವಿ ಅವರು. ಅಲ್ಲಿ ಫಾರ್ಮ್ ಹೌಸ್ ಇದೆ. ಮಕ್ಕಳಂತೂ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತ ಕುಟುಂಬ ಇವರದ್ದಾಗಿತ್ತು. ಇಡೀ ಕಂಪ್ಲೀಟ್ ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಭಾಷೆಯವರು ಕೂಡ ಮರುಗಿದ್ದಾರೆ. ಯಾಕೆಂದ್ರೆ ಪಂಚ ಭಾಷೆಯಲ್ಲಿ ಕೂಡ ನಟಿಸಿದಂತವರು ಬಿ ಸರೋಜಾ ದೇವಿ ಅವರು. ಅವರು ಇದ್ದಂತಹ ಟೈಮ್ ನಲ್ಲಿ ಇವರಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಡಿಕೆಯು ಕೂಡ ಇತ್ತು. ತಮಿಳಿನಲ್ಲಿಯೂ ಕೂಡ ಅಷ್ಟೇನೆ. ಅಲ್ಲಿರುವಂತಹ ಕಲಾವಿದರು ಇವರ ಫೋಟೋವನ್ನ ಹಾಕಿ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದಾರೆ. ಸ್ವಸ್ಥರ ಮಟ್ಟಿಗೆ ಎಲ್ಲರಿಗೂ ಬೇಸರ ಇದೆ. ಮಕ್ಕಳಂತೂ ಇವತ್ತಿಗೂ ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇಂದು ಅಂತ ಇವರ ಮಗಳು, ಸಮರ್ಥ್ ಅವರ ಮಗ. ಬಹಳಷ್ಟು ನೋವಿನ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಬಟ್ ವಯೋಸಹಜದಿಂದ ಬಳಲುತ್ತಿದ್ರು. ಎಂಬತ್ತೇಳನೇ ವಯಸ್ಸಿಗೆ ಕಂಪ್ಲೀಟ್ ಆಗಿ ವಿಧಾನ ಎಲ್ಲವೂ ಕೂಡ ಕಾರ್ಯ ಎಲ್ಲವೂ ಕೂಡ ನಡೆಯುತ್ತೆ. ಸೆಂಡ್ ಆಫ್ ಅನ್ನ ನೀಡಲಾಗಿದೆ. ಸರ್ಕಾರ ಗೌರವ ಏನ್ ಕೊಡ್ಬೇಕಾಗಿತ್ತು ಎಲ್ಲವನ್ನು ಕೂಡ ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಂದ ಹಿಡಿದು ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಹಾಜರಾಗಿರ್ತಾರೆ. ಕೊನೆಯದಾಗಿ ಅಂತಿಮ ದರ್ಶನವನ್ನು ಸಹ ಪಡೆದುಕೊಳ್ತಾರೆ. ನಿಮ್ಗೂ ಕೂಡ ಇಷ್ಟನ ಸರೋಜಾ ದೇವಿ ಅವರು? ಅವರು ನಡೆಸಿದಂತಹ ಸಿನಿಮಾ ಸುಮಾರು ಐದು ದಶಕಗಳ ಕಾಲ ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸಿದಂತವರು ಮಲ್ಲೇಶ್ವರಂ ನಿವಾಸದಲ್ಲಿ ಕೊನೆಯುಸಿರೆಳೆಯುತ್ತಾರೆ.